ಓಯ್, ಕಾಮ್ ಸೇ ಬಡಪ್ಪನ್ ಮಿಲ್ತಾ ಹೈ ನಾಮ್ ಸೇ ನಹಿ ಅಂತ ಶಿಂಗಣ್ಣ ಕಿರ್ಚಾಡ್ತಿದ್ದ. ನನಗೆ ಆಶ್ಚರ್ಯ ಆಯಿತು, ಏನು ಕಾಮ್ ಸೇ ಬಡಪ್ಪನ್ ಮಿಲ್ತಾ ಹೈ ನಾಮ್ ಸೇ ನಹಿ ಅಂತ ಹೇಳ್ತಾನೆ. ಅಂದರೆ ಕೆಲಸದಿಂದ ನಮಗೆ ಗೌರವ ಸಿಗ್ತದೆ, ಗ ಬಡಪ್ಪನ್ ಅಂದರೆ ಗೌರವ ಸಿಗ್ತದೆ, ಹೆಸರಿನಿಂದಲ್ಲ ಅಂತ. ಇದು ಯಾಕೆ ಬಂತಪ್ಪ ಅಂತ ಆಶ್ಚರ್ಯ ಆಯಿತು. ಆಶ್ಚರ್ಯದಿಂದ ಮನೆಗೆ ಹೋದೆ. ಅವರ ಮನೆಗೆ ಏನೋ ಅಪರೂಪದಲ್ಲಿ ಹೋಗಿದ್ದೇನೆ, ಇದು ಯಾಕೆ ಇವರು ಇಷ್ಟೊಂದು ಗಲಾಟೆ ಮಾಡ್ಕೊಂಡಿದ್ದಾರಪ್ಪ ಅಂತ ಆಶ್ಚರ್ಯ ಆಯಿತು. ಅದಕ್ಕೆ ಕಾರಣ ಇಷ್ಟೇ, ಅವರಿಗೆ ಅಪರೂಪಕ್ಕೊಂದು ಮಗು ಆಗಿದೆ. ಆ ಮಗುವಿಗೊಂದು ಹೆಸರು ಬೇಕು, ನಾಮಕರಣ ಆಗಬೇಕಲ್ವಾ. ಆ ಹೆಸರಿಗೆ ಹುಡುಕುವ ಬಗೆಗೆ ಇಬ್ಬರಲ್ಲೂ ಗಂಡ ಹೆಂಡತಿಯಲ್ಲಿ ಜಗಳ ಆಗ್ತಾ ಇತ್ತಂತೆ ಒಂದು ವಾರದಿಂದ. ಅವನು ಹೇಳಿದ್ದೆ ಆಗಬೇಕು ಅಂತ ಅವನು, ಇವಳು ಹೇಳಿದ್ದೆ ಆಗಬೇಕು ಅಂತ ಇವಳು. ಸರಿ, ನಾನು ಕೂತ್ಕೊಂಡು ಸುಮ್ಮನೆ ಕೇಳಿಕೊಂಡೆ, ನೀವು ನಿಮ್ಗೆ ಏನು ಹೆಸರಿಡಬೇಕು ಅಂತ ಆಸೆ ಇದೆ ಹೇಳಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ಶಿಂಗಣ್ಣ ಹೇಳಿದ, ನೋಡಿ ಆಂಟಿ, ನನ್ನ ಹೆಸರು ಶಿಂಗಣ್ಣ, ನನ್ನ ಹೆಂಡತಿ ಹೆಸರು, ಅವಳ ಹೆಸರು ಬೇರೆ ಇದ್ದರೂ ಕೂಡ ಈಗ ಅವಳನ್ನು ಮನೆಯಲ್ಲಿ ಕರೆಯೋದು ಭಾರತಿ ಅಂತ. ಆದ್ದರಿಂದ ನಾನು ಭಾರತಿ ಮತ್ತು ಶಿಂಗಣ್ಣ ಸೇರಿಸಿ ಬಾಶಿಂಗ ಅಂತ ಇಡೋಣ ಅಂದೆ. ನಂಗೆ ಆಶ್ಚರ್ಯ ಆಯಿತು, ಇದೆಂಥದ್ದು ಬಾಶಿಂಗ ಅಂತ ಹೇಳ್ತಾನೆ ಅಂತ. ಆದರೆ ಕೇಳ್ಕೊಳ್ಬೇಕಲ್ವ, ಆಯಿತು ಅಂತ ಹೇಳಿದೆ. ಆದರೆ ಅವಳು ಹೇಳ್ತಾಳೆ, ಎಂಥದ್ದು ಬಾಶಿಂಗ ಬೇಡ, ನಾನು ನನ್ನ ಜನ್ಮ ನಕ್ಷತ್ರ ಪಾರ್ವತಿ, ಹಾಂ, ಇವರ ಹೆಸರು ಶಿಂಗಣ್ಣ, ಆದ್ದರಿಂದ ಪಾಶಿ ಅಂತ ಇಡೋಣ ಅಂತ. ನಂಗನ್ನಿತ್ತು ಅದು ಬಾಶಿಂಗ, ಇದು ಪಾಶಿ. ಇವನಿಗೆ ಸಿಟ್ಟು ಬಂತು, ಏ ಎಂತಹದು ಪಾಶಿ ಬೇಡ ಅಂದ. ನಾ ಹಾಗಾದರೆ ಮತ್ತೆ ಯಾವ ಹೆಸರಿಡೋದು ಅಂತ ಹೇಳಿದೆ. ನೋಡಿ, ಅವನ ಅತ್ತೆ ಅಂದರೆ ಇವಳದ್ದು ಹೆಂಡತಿಯ ಅತ್ತೆ ಹೆಸರು ರೋಹಿಣಿ ಅಂತೆ, ಮಾವನ ಹೆಸರು ರಮೇಶ ಅಂತೆ. ಅದಕ್ಕೆ ಏನು ಮಾಡೋದು, ಇಬ್ಬರ ಹೆಸರು ಅಕ್ಷರಗಳನ್ನು ಸೇರಿಸಿ ರೋಮೇಶ ಅಂತ ಇಡೋಣ ಅಂತ ಹೇಳಿದ್ಲು. ಶಿಂಗಣ್ಣನಿಗೆ ಸಿಟ್ಟು ಬಂತು, ಸಿ ಎಂಥದ್ದಿದು ಕರ್ಮದ ಹೆಸರು ರೋಮೇಶ ಅಂತೆ, ಕೊಳಕು ರೋಮೇಶ ಕಾ ರಾಕ್ಷಸನವನು, ಅದು ಬೇಡ ಅಂದ. ಹಾಗಾದರೆ ಇವಳು ಹೇಳಿದ್ಲು, ಆಯಿತು, ನಿಮ್ಮ ಬಾಶಿಂಗ ಇದೆಯಲ್ಲ ಅದಕ್ಕಿಂತ ಪಾಶಿಗಿಂತ ಇದು ಚೆನ್ನಾಗಿದೆ ಅಲ್ವಾ ಅಂದರು. ನಿಮ್ಮಪ್ಪ ಅಮ್ಮ ನಿನಗೆ ಕೊಳಕ್ಕೆ ಹೆಸರಿಟ್ಟಿದ್ದಾರೆ ನೋಡಿ ಶಿಂಗಣ್ಣ ಅಂತ. ಶಿ, ಅದೆಂಥದ್ದು ಗಲೀಜು, ಶಿಂಗಣ್ಣ ಶೀನಣ್ಣ ಅಂತೆಲ್ಲ ಇಟ್ಕೊಂಡಿದ್ದೀರಿ, ಅದನ್ನು ನನಗೆ ಹೊರಗಡೆ ಹೇಳ್ಕೊಡೋಕೆ ಎಷ್ಟು ನಾಚಿಕೆ ಆಗತ್ತೆ ರೀ. ಎಲ್ಲರೂ ಕೇಳೋದು, ಏನೇ ನಿನ್ನ ಗಂಡನ ಹೆಸರು ಶಿಂಗಣ್ಣನ, ಅವನು ಮಂಗಣ್ಣನ ಅಂತೆಲ್ಲ ತಮಾಷೆ ಮಾಡ್ತಾರೆ, ಗೊತ್ತುಂಟ ನಿಮಗೆ ಅಂದರು. ಅದಕ್ಕೆ ಅವನು ಹೇಳಿದ, ಏನು ಮಾಡಿದೆ, ನಮ್ಮಪ್ಪ ಅಮ್ಮ ಇಟ್ಟ ಹೆಸರು ನನಗೆ, ಹ್ಞೂ ನಮ್ಮ ಅಪ್ಪ ಏನು ಹೇಳಿದ, ನನ್ನ ಹೆಸರು ಬರಬೇಕು, ನನ್ನ ಹೆಂಡತಿ ಹೆಸರು ಬರಬೇಕು, ಹಾಗಾದರೆ ಏನು ಅಂತ ಹೇಳಿ ಯೋಚನೆ ಮಾಡಿ ನಮಗಿಟ್ಟರು. ನಮ್ಮ ಆಗ ಅತ್ತೆ ನನ್ನಮ್ಮ ಸಲಹೆ ಕೊಟ್ಲಂತೆ, ಬೇಡ ನಮ್ಮಿಬ್ಬರ ಹೆಸರು ಬೇಡ, ನಮ್ಮ ಅತ್ತೆ ಮಾವನ ಹೆಸರಿಡೋಣ, ಅಜ್ಜ ಅಜ್ಜಿ ಹೆಸರಿಟ್ಟರೆ ಮೊಮ್ಮಕ್ಕಳಿಗೆ ಒಳ್ಳೇದಂತೆ, ಆರೋಗ್ಯಕ್ಕೂ ಒಳ್ಳೇದಂತೆ, ಅವರಿಗೆ ಆಯುಸ್ಸು ಹೆಚ್ಚಾಗ್ತದಂತೆ ಅಂತ ಹೇಳಿದ್ಲು. ಅಟ್ಟು ಹೇಳುವಾಗ ಹಾಗಾದರೆ ಏನು ಹೆಸರು ನೋಡು, ನಿನ್ನ ಅಜ್ಜಿ ನನ್ನ ಅಜ್ಜಿ ಶಿವಮ್ಮ, ನನ್ನ ಅಜ್ಜ ಅಳಸಿಂಗಾಚಾರ, ಅದಕ್ಕೋಸ್ಕರ ನನಗೆ ಶಿಂಗಣ್ಣ ಅಂತ ಇಟ್ಟಿದ್ದಾರೆ, ಹೌದಾ? ಹ್ಞೂ ಅಜ್ಜನ ಹೆಸರು ಅಳಸಿಂಗಾಚಾರ್ಯರು, ಅಪ್ ಅಜ್ಜಿ ಹೆಸರು ಶಿವಮ್ಮ, ಆದ್ದರಿಂದ ಶಿಂಗ ನನಗೆ ಶಿಂಗಣ್ಣ, ಆ ಹೆಸರು ಈ ಹೆಸರು ಎರಡು ಸೇರಿಟ್ಟಿದ್ದು. ಆದ್ದರಿಂದ ಅದೆಲ್ಲ ಬೇಡ, ನಾವು ಬೇರೆ ಹೆಸರು ಇಡಬೇಕು. ಏನು ಇಡೋದು ಬೇರೆ ಅಂದ ಕೂಡಲೇ ಅವಳು ಹೇಳಿದ್ಲು, ಭಾರತಿ ಹೆಂಡತಿ, ನೋಡಿ ನಮ್ಮ ಇದಿದೆಯಲ್ಲ ಸುಮ ಸುವರ್ಣ, ಅದು ಭಾರಿ ಚೆನ್ನಾಗಿದೆ. ನಮ್ಮಮ್ಮ ಸುವರ್ಣ, ಅಪ್ಪ ಸೂರ್ಯ, ಅಪ್ಪನ ಹೆಸರು ಸೂರ್ಯನಾರಾಯಣ, ಅಮ್ಮನ ಹೆಸರು ಸುಮನ. ಆ ಸುವರ್ಣ ಮತ್ತು ಸೂರ್ಯನಾರಾಯಣ ಒಟ್ಟು ಸೇರಿಸಿ ಸೂಸು ಅಂತಿಡೋಣ ಅಂದರು. ಇವನಿಗೆ ಸಿಟ್ಟು ಬಂತು, ಎಂಥದ್ದಿದು ಸೂಸು, ಹೇ ಸೂಸು ಅಂತ ಯಾರು ಹೆಸರಿಡ್ತಾರೆ ಕೊಳಕ್ಕೋ, ನಿಂಗೇನು ತಲೆ ಇಲ್ಲ ಅಂದ. ನನಗೆ ನಗು ಬರ್ತಿತ್ತು. ನಾನು ಹೇಳಿದೆ, ಸೂಸು ಅಂತ ಪೇಟೆಯಲ್ಲಿ ಮಕ್ಕಳ ಮೂತ್ರ ಮಾಡೋದಕ್ಕೆ ಹೇಳ್ತಾರೆ ಕಣೇ ಅಂತ ಹೇಳಿದ ಕೂಡಲೇ ಭಾರತಿಗೆ ತುಂಬ ನಾಚಿಕೆ ಆಯಿತು. ಆಯಿತಪ್ಪ, ಎಂತ ಮಾಡೋದು ಹಾಗಾದ್ರೆ ಬೇರೆ ಯಾವುದು ಹೆಸರಿಡೋದು? ಆಗ ಅವನು ಹೇಳಿದೆ, ಅಲ್ಲ ನೋಡಿ, ಅದೆಲ್ಲ ಕರ್ಮದ ಹೆಸರುಗಳು ಬೇಡ, ಯಾರಾದರೂ ಒಳ್ಳೆ ಜನಗಳ ಹೆಸರನ್ನು ಸೇರಿಸಿ ನಾವಿಡುವ, ಏನಿಡ್ಬೋದು ಅಂತ ಹೇಳಿ ನಾನು ಹೇಳಿದೆ. ನೋಡಿ, ನೀವು ಜಗಳ ಮಾಡೋದೆಲ್ಲ ಬೇಡ, ನಿಮಗೆ ಯಾರಾದರೂ ಒಳ್ಳೆಯವ್ರದ್ದು ಹೆಸರು ಸಿಕ್ಕಿದರೆ ಹೇಳಿ ಅಂತ ನಾನು ಒಂದು ಎಲ್ಲರ ಹತ್ರ ಕೇಳ್ಕೊಳ್ತೇನೆ. ಆಗ ಅವ್ರು ಹೇಳ್ತಾರೆ ಯಾವ ಹೆಸರು ನಮ್ಮ ಶಿಂಗಣ್ಣ ಮತ್ತು ಭಾರತೀಯ ಮಗುವಿಗೆ ಇಡ್ಬೋದು ಅಂತ ಹೇಳ್ತಾರೆ. ನಾನು ಅವರಿಗೆ ಭರವಸೆ ಕೊಟ್ಟು ಬಂದಿದ್ದೇನೆ, ನಿಮ್ಗೆ ಯಾವುದಾದ್ರೂ ಒಳ್ಳೆ ಹೆಸರು, ಈ ಪಾಶಿ ಘೋಷಿ ಸೂಸು ಅಂಥದ್ದೆಲ್ಲ ಬೇಡ, ಎರಡು ಹೆ ಅವಳು ಭಾರತಿ ಮತ್ತು ಶಿಂಗಣ್ಣ ಇಬ್ಬರದ್ದು ಸೇರಿಸಿ ಯಾವುದಾದ್ರೂ ಒಂದು ಒಳ್ಳೆ ಹೆಸರು ಮಾಡ್ಬೋದಿದ್ದರೆ ದಯಮಾಡಿ ಹೇಳಿ ಮಾರಾಯರೆ, ನನ್ನನ್ನು ಬಚಾವು ಮಾಡಿ.